Guys, ಇವತ್ತು WhatsApp ಒಂದು ಹೊಸ ಒಂದು ಫೀಚರ್ ಬಂದಿದೆ. ಇನ್ ಕೇಸ್ ಏನಾದರೂ ನಿಮ್ಮ ಒಂದು WhatsAppಗೆ ತೊಂದರೆ ಆಯಿತು ಅಂತಂದರೆ ಆ ಒಂದು ತೊಂದರೆಯಿಂದ ನೀವು ಬಚಾವಾಗ್ಬೋದು. ಓಕೆ, ಸೊ ಒಂದು ಸೆಟ್ಟಿಂಗ್ ಇದೆ WhatsApp, ಅದನ್ನು ನೀವು ಆನ್ ಮಾಡ್ಕೋಬೇಕು. ಅದೇನು ಸೆಟ್ಟಿಂಗು ಎಲ್ಲನೂ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಸೊ ನೋಡ್ತಾರೆಲ್ಲ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗಳು ಪ್ರತಿದಿನ ಹಾಕ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ನನ್ನ ಒಂದು ಫೋನಲ್ಲೂ ಕೂಡ WhatsApp ಇದೆ. ಇವಾಗ ನಾನು ಅದು ಆನ್ ಮಾಡೋದು ಎಲ್ಲಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ತುಂಬ ಜನ WhatsAppನ ಲಾಗಿನ್ ಮಾಡೋಕ್ಕೆ ಹೋಗ್ತಾ ಇರ್ತೀರಾ. ಸೊ ಕೆಲವೊಂದೊಂದು ಸಲ ನೀವು ಲಾಗಿನ್ ಮಾಡೋಕ್ಕೆ ಹೋದಾಗ ನಿಮ್ಗೆ ಗೊತ್ತಿರುತ್ತೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದಿಲ್ಲ ಅಂತಂದರೆ ಸೊ ನಿಮ್ಮ ಒಂದು WhatsAppನ ನೀವು ಆಕ್ಸೆಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅಂತಲೇ ಇವಾಗ ಒಂದು WhatsApp ಅವರು ಒಂದು ಹೊಸ ಫೀಚರ್ ಕೊಟ್ಟಿದ್ದಾರೆ, ಅದನ್ನು ಎನೇಬಲ್ ಮಾಡ್ಕೊಳ್ಳಿ. ಸೊ ಬನ್ನಿ ನೋಡೋಣ ಹೇಗೆ ಅಂತ. ಸೊ ಈಗ ನಾನು ನಾನು ನನ್ನ ಒಂದು WhatsAppನ ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು WhatsAppನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಮೇಲ್ಗಡೆ ತ್ರೀ ಡಾಟೆಡ್ ಲೈನ್ ಇದೆ ನೋಡಿ. ಸೊ ಅಲ್ಲಿ ಜಸ್ಟ್ ಕ್ಲಿಕ್ನ ಮಾಡಿ. ಅಲ್ಲಿ ಕ್ಲಿಕ್ನ ಮಾಡಿ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮ್ಗೆ ಅಕೌಂಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ನೀವು ಈ ಒಂದು ಅಕೌಂಟ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು. ಅಕೌಂಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮ್ಗೊಂದು ಮೂರನೇ ಆಪ್ಷನ್ ಬರುತ್ತೆ, ಇಮೇಲ್ ಅಡ್ರೆಸ್ ಅಂತ. ಮುಂಚೆ ಇದು ಬರ್ತಿರ್ಲಿಲ್ಲ ಇಮೇಲ್ ಅಡ್ರೆಸ್ ಅಂತ ಅಂದ್ಬಿಟ್ಟು, ಇಲ್ಲಿ ಇವಾಗ ಇಮೇಲ್ ಅಡ್ರೆಸ್ ಅಂತ ಬರ್ತಾ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಇಮೇಲ್ ಅಂತ ಇರುತ್ತೆ. ಇಲ್ಲಿ ನೀವು ಪೆನ್ಸಿಲ್ ಮೇಲೆ ನೀವು ಕ್ಲಿಕ್ನ ಮಾಡಿ ನಿಮ್ಮ ಒಂದು ಇಮೇಲ್ ಅಡ್ರೆಸ್ನ ಇಲ್ಲಿ ಹಾಕೊಳ್ಳಿ. ಓಕೆ, ಇಮೇಲ್ ಅಡ್ರೆಸ್ನ ಹಾಕೊಂಡು ಸೊ ನೀವು ಜಸ್ಟ್ ಕನ್ಫರ್ಮ್ ಅಂತ ಇದೆ ನೋಡಿ, ಈ ಕನ್ಫರ್ಮ್ ಮೇಲೆ ಕ್ಲಿಕ್ನ ಮಾಡಿದಾಗ ನೋಡಿ, ಈ ಒಂದು ಕನ್ಫರ್ಮ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಎಸ್ ನೋ ಅಂತ ಕೇಳುತ್ತೆ. ನೀವು ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟ ಮೇಲೆ ನಿಮಗೆ ಈ ಥರ ವೆರಿಫೈಡ್ ಅಂತ ಬರುತ್ತೆ. ಇವಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು WhatsAppನ ಓಕೆ ಸೊ ನಿಮ್ಮ ಒಂದು ಜಿಮೇಲ್ I D link ಮಾಡಿದ್ದೀರಾ. ಈಗ ಏನಾಗುತ್ತೆ, ನಿಮ್ಮ ಒಂದು WhatsAppಗೆ ಏನಾದರೂ ಲಾಗಿನ್ ಮಾಡೋಕ್ಕೆ ಹೋದಾಗ, ಈಗ ಹೊಸ ಫೋನು ಅಥವಾ WhatsApp ಇನ್ಸ್ಟಾಲ್ ಮಾಡಿರ್ತೀರಾ, ಮತ್ತೆ ಇನ್ಸ್ಟಾಲ್ ಮಾಡಿ ನೀವು WhatsApp ಲಾಗಿನ್ ಮಾಡೋಕ್ಕೆ ಹೋದಾಗ ನಿಮಗೆ ಒ ಟಿ ಪಿ ಬರಲಿಲ್ಲ ಅಂತಂದರೆ ನಿಮಗೆ Gmail I D O T P ಬರುತ್ತೆ. ಓಕೆ, ಸೊ ನೀವು ಅದರಿಂದ ಆಕ್ಸೆಸ್ ಮಾಡ್ಬೋದು. ಆಮೇಲೆ ನಿಮಗೆ ಕೆಲವೊಂದೊಂದು ಸಲ ಈ ಹ್ಯಾಕ್ ಆಗೋದು ಇವೆಲ್ಲ ಆದಾಗ ಈ ಒಂದು ಜಿಮೇಲ್ I ಡಿಗೆ ಲಿಂಕ್ ಮಾಡ್ಕೊಂಡಿರ್ತೀರಲ್ಲ, ಆವಾಗ ನೀವು ರೀಕವರ್ ಮಾಡ್ಕೋಬೋದು. ಅರ್ಥ ಆಯ್ತಾ? ಸೊ ಹಾಗಾಗಿ ದಯವಿಟ್ಟು ಹೋಗಿ ಈ ಒಂದು ಇಮೇಲ್ ಅಡ್ರೆಸ್ನ ಎಲ್ಲರೂ ಕೂಡ ನಿಮ್ಮ ಒಂದು ಇಮೇಲ್ ಅಡ್ರೆಸ್ನ ಹಾಕೊಳ್ಳಿ ನಿಮ್ಮ ಒಂದು WhatsAppಲ್ಲಿ. ಓಕೆ, ಸೊ ಆದಷ್ಟು ಈ ಒಂದು ವೀಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಇದನ್ನು ಆನ್ ಮಾಡ್ಕೊಳ್ಳಿ. ಇದು ಹೊಸದಾಗಿ ಬಂದಿರುವಂಥ ಫೀಚರ್ WhatsAppಲ್ಲಿ. ಸೊ I think video ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕು ಮತ್ತು ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.